ಎಲ್ಲರೂ ಈ ಕಥೆಯನ್ನು ಗಮನವಿಟ್ಟು ಕೇಳಿ, ಏಕೆಂದರೆ ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ. ಇದು ನಿಮ್ಮದು ಆಗಿರಬಹುದು. ಜೀವನವು ಯಾವಾಗಲೂ ನಮಗೆ ಬದಲಾಗಲು ಅನೇಕ ಅವಕಾಶಗಳನ್ನು ನೀಡುತ್ತದೆ. ಆದರೆ ನಾವು ಸಮಯಕ್ಕೆ ಸರಿಯಾಗಿ ಎಚ್ಚರಗೊಳ್ಳದಿದ್ದರೆ ಬೇರೆ ಯಾರಿಂದಲೂ ನಮ್ಮನ್ನು ಉಳಿಸಲು ಸಾಧ್ಯವಿಲ್ಲ. ಒಂದು ಕಾಲದಲ್ಲಿ ಸುರೇಶ್ ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಇಂದು ಅವನ ವಯಸ್ಸು ಸುಮಾರು ಐವತ್ತರ ಆಸುಪಾಸು ಇರಬಹುದು. ಮತ್ತು ಅವನು ತನ್ನ ಜೀವನವನ್ನು ಹಿಂತಿರುಗಿ ನೋಡಿದಾಗ ಅವನಿಗೆ ಕಾಣುವುದು ವಿಷಾದ ಮಾತ್ರ. ಮತ್ತು ಈ ವಿಷಾದವನ್ನು ಸೃಷ್ಟಿಸಿಕೊಂಡವನು ಅವನೇ. ಸುರೇಶನ ಬಾಲ್ಯವು ಇತರ ಮಕ್ಕಳಂತೆಯೇ ಇತ್ತು. ಆದರೆ ಇತರ ಮಕ್ಕಳು ಏನಾದರೂ ಆಗಬೇಕೆಂದು ಕನಸು ಕಂಡಿದ್ದರು. ಅವರು ಕಷ್ಟಪಟ್ಟು ಓದಿದರು ಮತ್ತು ತಮ್ಮ ಭವಿಷ್ಯವನ್ನು ಯೋಜಿಸಿದ್ದರು. ಸುರೇಶ್ ಕೇವಲ ಮೋಜಿಗಾಗಿ ಬದುಕಿದ್ದನು. ಅವನ ಹೆತ್ತವರು ಯಾವಾಗಲೂ ಅವನಿಗೆ ಮಾರ್ಗದರ್ಶನ ನೀಡಲು ಪ್ರಯತ್ನಿಸಿದರು. ಮಗನೇ, ಕಷ್ಟಪಟ್ಟು ಓದು, ಜೀವನ ಸುಲಭವಲ್ಲ, ನಿನ್ನ ಭವಿಷ್ಯಕ್ಕಾಗಿ ಕೆಲಸ ಮಾಡು ಎಂದು ಅವರು ಪ್ರೀತಿಯಿಂದ ಹೇಳುತ್ತಿದ್ದರು. ಆದರೆ ಸುರೇಶ್ ಎಂದಿಗೂ ಅವರ ಮಾತನ್ನು ಕೇಳಲಿಲ್ಲ. ಶಾಲೆಯು ಒಂದು ಹೊರೆ ಎಂದು ಅವನು ಭಾವಿಸಿದನು. ಜೀವನವು ಕಠಿಣ ಪರಿಶ್ರಮಕ್ಕಾಗಿ ಅಲ್ಲ, ಬದಲಾಗಿ ಆನಂದಕ್ಕಾಗಿ ಇದೆ ಎಂದು ಅವನು ನಂಬಿದ್ದನು. ಅವನ ತಾಯಿ ಶಾಲೆಗೆ ಹೋಗಲು ಅವನನ್ನು ನಿಧಾನವಾಗಿ ಎಬ್ಬಿಸಿದಾಗ ಅವನು ನಿದ್ದೆ ಮಾಡುವಂತೆ ನಟಿಸುತ್ತಿದ್ದನು. ಅವನಿಗೆ ಶಾಲಾ ಸಮವಸ್ತ್ರ ಧರಿಸುವುದು ಇಷ್ಟವಿರಲಿಲ್ಲ. ಬೀದಿಗಳಲ್ಲಿ ಸುತ್ತಾಡುತ್ತಾ, ಸ್ನೇಹಿತರೊಂದಿಗೆ ಹರಟೆ ಹೊಡೆಯುತ್ತಾ, ಸಿನಿಮಾ ಪೋಸ್ಟರ್ಗಳನ್ನು ನೋಡುತ್ತಾ ಅವನು ತನ್ನ ಸಮಯ ಕಳೆಯುತ್ತಿದ್ದನು. ಅದೇ ಅವನ ಪ್ರಪಂಚವಾಗಿತ್ತು. ಆರಂಭದಲ್ಲಿ ಇದೆಲ್ಲವೂ ಮೋಜಿನಂತೆ ಭಾಸವಾಯಿತು. ಆದರೆ ನಿಧಾನವಾಗಿ, ಅರಿವಿಲ್ಲದೆ ಅವನು ತನ್ನ ಭವಿಷ್ಯದ ಅಡಿಪಾಯವನ್ನೇ ನಾಶಪಡಿಸುತ್ತಿದ್ದನು. ಸುರೇಶ್ ಹತ್ತನೇ ತರಗತಿಯ ಪರೀಕ್ಷೆಗಳಲ್ಲಿ ಅನುತ್ತೀರ್ಣನಾದಾಗ ಅವನ ತಾಯಿಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿದವು. ಆದರೆ ಅವನು ನಗುತ್ತಾ, ಚಿಂತಿಸಬೇಡ, ನಾನು ಮುಂದಿನ ಬಾರಿ ಪಾಸಾಗುತ್ತೇನೆ ಎಂದು ಹೇಳಿದನು. ಆದರೆ ಮುಂದಿನ ಬಾರಿಯೂ ಅವನು ಅನುತ್ತೀರ್ಣನಾದನು. ಕೊನೆಗೆ ಅವನು ಶಾಲೆಯಿಂದ ಹೊರಗುಳಿದನು. ಅವನ ಹೆತ್ತವರು ಅವನನ್ನು ಗದರಿಸಿದರು, ಅವನ ಸಂಬಂಧಿಕರು ಸಹ ಅವನಿಗೆ ವಿವರಿಸಲು ಪ್ರಯತ್ನಿಸಿದರು. ಆದರೆ ಸುರೇಶನ ಪ್ರಪಂಚವೇ ಬೇರೆಯಾಗಿತ್ತು. ಅವನು ತನ್ನ ನಿರಾತಂಕದ ಜೀವನದಲ್ಲಿ ಕಳೆದುಹೋದನು. ಕೆಲವು ವರ್ಷಗಳ ನಂತರ ಎರಡನೇ ಹೊಡೆತ ಬಂತು. ಅವನ ಜೊತೆ ಒಮ್ಮೆ ಬೀದಿಗಳಲ್ಲಿ ಓಡಾಡುತ್ತಿದ್ದ ಅದೇ ಸ್ನೇಹಿತರು ಈಗ ಬೇರೆಡೆಗೆ ಹೋಗಿರುವುದನ್ನು ಅವನು ಗಮನಿಸಿದನು. ಕೆಲವರು ಕಾಲೇಜಿನಲ್ಲಿದ್ದರು, ಕೆಲವರು ಉದ್ಯೋಗಗಳಿಗೆ ತಯಾರಿ ನಡೆಸುತ್ತಿದ್ದರು, ಕೆಲವರು ಸೈನ್ಯಕ್ಕೂ ಸೇರಿದರು. ಆದರೆ ಸುರೇಶ್ ಇನ್ನೂ ಅದೇ ಬೀದಿಗಳಲ್ಲಿ ಅಲೆದಾಡುತ್ತಿದ್ದನು. ಆಗಲೂ ಅವನು ಎಚ್ಚರಗೊಳ್ಳಲಿಲ್ಲ. ಅವನ ತಂದೆ ಅವನಿಗಾಗಿ ಒಂದು ಸಣ್ಣ ಅಂಗಡಿಯನ್ನು ತೆರೆದಾಗ ಮೂರನೇ ಹೊಡೆತ ಬಿದ್ದಿತು. ಮಗನೇ, ಕಷ್ಟಪಟ್ಟು ಕೆಲಸ ಮಾಡು, ನಿನ್ನ ಜೀವನವನ್ನು ಕಟ್ಟಿಕೋ ಎಂದು ಅವರು ಹೇಳಿದರು.
ಆದರೆ ಸುರೇಶ್ ಕೆಲವೇ ತಿಂಗಳುಗಳಲ್ಲಿ ಅದನ್ನು ಮುಚ್ಚಿಬಿಟ್ಟನು. ನನಗೆ ಅದು ಇಷ್ಟವಿಲ್ಲ ಎಂದು ಅವನು ಸಾಂದರ್ಭಿಕವಾಗಿ ಹೇಳಿದನು. ಅದು ಸತ್ಯವೇ ಆಗಿತ್ತು, ಏಕೆಂದರೆ ಅವನಿಗೆ ಜವಾಬ್ದಾರಿ ಎಂದಿಗೂ ಇಷ್ಟವಾಗಲಿಲ್ಲ. ನಿಧಾನವಾಗಿ ಜನರು ದೂರವಾಗಲು ಪ್ರಾರಂಭಿಸಿದರು. ಅವನ ತಾಯಿ ಕಡಿಮೆ ಮಾತನಾಡುತ್ತಿದ್ದರು. ಅವನ ತಂದೆ ಮೌನವಾದರು. ಅವನ ಸ್ನೇಹಿತರು ಸಹ ದೂರ ಸರಿದರು. ತಮ್ಮ ವೃತ್ತಿ, ಕುಟುಂಬ ಮತ್ತು ಕನಸುಗಳಲ್ಲಿ ನಿರತರಾಗಿದ್ದರು. ಮತ್ತು ಸುರೇಶ್, ಅವನು ಅದೇ ಬೀದಿ ಮೂಲೆಯಲ್ಲಿ ಕುಳಿತು ತನ್ನ ಕಲ್ಪನಾ ಲೋಕದಲ್ಲಿ ಕಳೆದುಹೋದನು. ನಂತರ ಅವನ ಜೀವನದ ಕರಾಳ ದಿನ ಬಂದಿತು. ಅವನ ತಾಯಿ ತೀರಿಕೊಂಡರು ಮತ್ತು ಸುರೇಶ್ ಅಲ್ಲಿಯೂ ಇರಲಿಲ್ಲ. ಅವನು ತನ್ನ ಸ್ನೇಹಿತರೊಂದಿಗೆ ಸಿನೆಮಾ ವೀಕ್ಷಿಸುವಲ್ಲಿ ನಿರತನಾಗಿದ್ದನು. ಅವನು ಮನೆಗೆ ಬಂದಾಗ ಎಲ್ಲರೂ ಅಳುವುದನ್ನು ಅವನು ನೋಡಿದನು. ಅವನ ತಂದೆ ನೆಲದ ಮೇಲೆ ಕುಳಿತಿದ್ದರು, ಕಣ್ಣುಗಳು ಖಾಲಿಯಾಗಿದ್ದವು. ನಿಜವಾದ ನಷ್ಟದ ಅರ್ಥವೇನೆಂದು ಸುರೇಶನಿಗೆ ಮೊದಲ ಬಾರಿಗೆ ಅರಿವಾಯಿತು. ಆದರೆ ಆ ಹೊತ್ತಿಗೆ ಅದು ತುಂಬಾ ತಡವಾಗಿತ್ತು. ಸುರೇಶ್ ಪ್ರೌಢಾವಸ್ಥೆಗೆ ಕಾಲಿಡುತ್ತಿದ್ದಂತೆ ಅವನು ಕೆಲಸ ಹುಡುಕಲು ಪ್ರಾರಂಭಿಸಿದನು. ಆದರೆ ಅವನ ಬಳಿ ಪದವಿ ಇರಲಿಲ್ಲ, ಕೌಶಲ್ಯವೂ ಇರಲಿಲ್ಲ. ಸ್ವಲ್ಪ ಸಮಯದವರೆಗೆ ಅವನು ಒಂದು ಸಣ್ಣ ಹೋಟೆಲ್ನಲ್ಲಿ ಪಾತ್ರೆಗಳನ್ನು ತೊಳೆಯುತ್ತಿದ್ದನು, ಕೆಲವೊಮ್ಮೆ ಕೂಲಿ ಕೆಲಸ ಮಾಡುತ್ತಿದ್ದನು. ಆದರೆ ಅವನು ಯಾವುದಕ್ಕೂ ಅಂಟಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನು ತಾನು ಒಮ್ಮೆ ಆಚರಿಸುತ್ತಿದ್ದ ಸ್ವಾತಂತ್ರ್ಯಕ್ಕೆ ತುಂಬಾ ಒಗ್ಗಿಕೊಂಡಿದ್ದನು. ಈಗ ಅದೇ ಸ್ವಾತಂತ್ರ್ಯವು ಒಂದು ಹೊರೆಯಂತೆ ಭಾಸವಾಯಿತು. ನಂತರ ಅವನ ತಂದೆಯೂ ಕೂಡ ಇಹಲೋಕವನ್ನು ತ್ಯಜಿಸಿದರು. ಈಗ ಮನೆ ಖಾಲಿಯಾಗಿತ್ತು, ಸುರೇಶನ ಹೃದಯವೂ ಕೂಡ. ಸಂಬಂಧಿಕರು ಭೇಟಿ ನೀಡುವುದನ್ನು ನಿಲ್ಲಿಸಿದರು. ಅವರು ಅವನನ್ನು ನಿಷ್ಪ್ರಯೋಜಕ ಎಂದು ಕರೆದರು. ಇಂದು ಸುರೇಶ್ ರೈಲ್ವೆ ನಿಲ್ದಾಣದ ಬಳಿ ಒಂದು ಸಣ್ಣ ಚಹಾ ಅಂಗಡಿಯನ್ನು ನಡೆಸುತ್ತಿದ್ದಾನೆ. ಪ್ರತಿದಿನ ಬೆಳಿಗ್ಗೆ ಕೆಲಸಗಾರರು ಬರುತ್ತಾರೆ, ಚಹಾ ಕುಡಿಯುತ್ತಾರೆ, ಅವನಿಗೆ ಕೆಲವು ರೂಪಾಯಿಗಳನ್ನು ನೀಡುತ್ತಾರೆ. ಅಥವಾ ನಂತರ ಪಾವತಿಸುವುದಾಗಿ ಭರವಸೆ ನೀಡುತ್ತಾರೆ. ಈಗ ಜೀವನ ಏನೆಂದು ಅವನಿಗೆ ಕೊನೆಗೂ ಅರ್ಥವಾಗಿದೆ. ತನ್ನ ಹೆತ್ತವರ ಸಲಹೆಯನ್ನು ನಿರ್ಲಕ್ಷಿಸುವುದು ತನ್ನ ದೊಡ್ಡ ತಪ್ಪು ಎಂದು ಅವನಿಗೆ ಈಗ ಅರಿವಾಗಿದೆ. ಶಾಲೆಯು ಒಂದು ಹೊರೆ ಎಂದು ಭಾವಿಸುವುದು ಶುದ್ಧ ಮೂರ್ಖತನ. ಸಮಯ ವ್ಯರ್ಥ ಮಾಡುವುದು ಅವನ ದೊಡ್ಡ ಸೋಲು. ಈಗ ಅವನಿಗೆ ಅರ್ಥವಾಗಿದೆ, ನಿಜವಾದ ಸ್ನೇಹಿತರು ನಿಮ್ಮೊಂದಿಗೆ ಬೀದಿಗಳಲ್ಲಿ ಅಲೆದಾಡುವವರಲ್ಲ. ಬದಲಾಗಿ ನೀವು ಬೀಳುವ ಹಂತದಲ್ಲಿದ್ದಾಗ ನಿಮ್ಮನ್ನು ಮುಂದಕ್ಕೆ ತಳ್ಳುವವರೇ ನಿಜವಾದ ಸ್ನೇಹಿತರು. ಇಂದು ಸುರೇಶನ ಜೇಬುಗಳು ಖಾಲಿಯಾಗಿವೆ, ಆದರೆ ಅವನ ಹೃದಯ ವಿಷಾದದಿಂದ ಭಾರವಾಗಿದೆ. ಅವನು ಆಗಾಗ್ಗೆ ಒಬ್ಬಂಟಿಯಾಗಿ ಕುಳಿತು ಯೋಚಿಸುತ್ತಾನೆ, ನಾನು ಸರಿಯಾದ ಸಮಯದಲ್ಲಿ ಅರ್ಥಮಾಡಿಕೊಂಡಿದ್ದಿದ್ದರೆ ಬಹುಶಃ ಇಂದು ನಾನು ನನ್ನ ಹೆತ್ತವರು ಹೆಮ್ಮೆಪಡುವ ವ್ಯಕ್ತಿಯಾಗುತ್ತಿದ್ದೆ. ಬಹುಶಃ ನನಗೊಂದು ಮನೆ, ಕುಟುಂಬ ಮತ್ತು ನನ್ನ ಮೇಲೆ ನಂಬಿಕೆ ಇರುತ್ತಿತ್ತು. ಅವನ ದಿನಗಳು ಈಗ ಚಹಾ ತಯಾರಿಸುತ್ತಾ ಕಳೆದು ಹೋಗುತ್ತವೆ. ಅವನ ರಾತ್ರಿಗಳು ಒಂಟಿತನದಲ್ಲಿ ಕಳೆದು ಹೋಗುತ್ತವೆ. ಆದರೂ ಅವನ ಹೃದಯದಲ್ಲಿ ಇನ್ನೂ ಒಂದು ಸಣ್ಣ ಭರವಸೆಯ ಜ್ವಾಲೆ ಇದೆ. ನಾನು ಮಾಡಿದಂತೆ ನೀವು ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ ಎಂದು ಸುರೇಶ್ ಪ್ರತಿಯೊಬ್ಬ ಯುವಕರಿಗೂ ಹೇಳಲು ಬಯಸುತ್ತಾನೆ.
ನೀವು ಸಹ ಸುರೇಶನ ಜೀವನದಿಂದ ಕಲಿಯಿರಿ. ಸಮಯ ಅಮೂಲ್ಯ ಮತ್ತು ಅದನ್ನು ವ್ಯರ್ಥ ಮಾಡಬೇಡಿ. ನಿಮ್ಮ ಹೆತ್ತವರ ಮಾತನ್ನು ಕೇಳಿ. ಶಾಲೆ ಮತ್ತು ಕಾಲೇಜು ಕೇವಲ ಪದವಿಗಳ ಬಗ್ಗೆ ಅಲ್ಲ, ಅವು ನಿಮ್ಮ ಆಲೋಚನೆಯನ್ನು ರೂಪಿಸುತ್ತವೆ. ನಿಮ್ಮನ್ನು ಮೇಲಕ್ಕೆತ್ತುವ ಸ್ನೇಹಿತರನ್ನು ಆರಿಸಿ, ನಿಮ್ಮನ್ನು ಕೆಳಗೆ ಎಳೆಯುವವರನ್ನಲ್ಲ. ಜೀವನ ಸುಲಭವಲ್ಲ, ಆದರೆ ಕಠಿಣ ಪರಿಶ್ರಮವು ಅದನ್ನು ಸುಲಭಗೊಳಿಸುತ್ತದೆ. ಈ ಕಥೆಯಲ್ಲಿ ಬರುವ ಸುರೇಶನ ತಪ್ಪುಗಳಿಂದ ಕಲಿಯಿರಿ. ಅವನು ಮತ್ತೆ ಹಿಂತಿರುಗಲು ಸಾಧ್ಯವಿಲ್ಲ, ಆದರೆ ನಿಮಗೆ ಇನ್ನೂ ಅವಕಾಶವಿದೆ. ನೆನಪಿಡಿ, ಜೀವನವು ಆಟದಂತೆ ಭಾಸವಾಗಿದ್ದರೆ ಜಾಗರೂಕರಾಗಿರಿ, ಏಕೆಂದರೆ ಜೀವನವು ನಿಮ್ಮೊಂದಿಗೆ ಆಟವಾಡಲು ಪ್ರಾರಂಭಿಸಿದಾಗ ಅದು ನಿಮ್ಮನ್ನು ಸೋಲಿಸಿಯೇ ತೀರುತ್ತದೆ.